ತಿನ್ಬೇಕತ್ನ ಚಿಕನ್ ತಿಂತ.
ಹಾ, ಇವತ್ತು ನಾವು ವಿಡಿಯೋ ಮಾಡಕ್ಕ ಮಡ್ಡಿಗೆ ಬಂದ್ರಿ.
ಚಿಕನ್ ಮಾಡ್ಬೇಕಂತ ಆಸೆ ಐತಿ ಒಟ್ಟ.
ದೇವ್ರು ನಿನ್ಗೆ ಒಳ್ಳೇದು ಮಾಡ್ತದ. ಥು, ನಿನ್ ಜನ್ಮಕ್ಕೆ ಹೋಗು.
ಲೆಗ್ ಪೀಸ್ ಹಾಕಿ ಪೀಸ್ ಕಸ್ ಕಸ್
ಈ ತಿಂಡಿ ನೇಚರ್
ಎಪ್ಪಪ್ಪ ಇಪ್ಪಪ್ಪ ಹಾಕಿ ಬಡ್ತಾ ಬಡದು ಚಿಕನ್ ಪರ್ ಪರ್ ಅಂತ.
ಈ ನೇಚರ್ ನೋಡಿ ನಮ್ ಚಿಕನ್
ಇದೆ, ಇಲ್ಲೊಂದು ಸಮಸ್ಯೆ ಖಂಡಿತ ಇದೆ.
ನಾವಿಲ್ಲನ ಹೀರೋ ಯಾರ?
ಹೀರೋ
ನೋಡ್ರಿ ಸೌಂಡ್ ಬಾಕ್ಸ್.
ಸೌಂಡ್ ಬಾಕ್ಸ್ ಅಂತ.
ಯಾವ ಇವು ಇವೆಲ್ಲ ಇರ್ತಾವೆ, ಬಿಡೋದಿಲ್ಲ ಅಂತ.
ಲೊಕೇಶನ್ ಹುಡುಕಂದ್ರ ಕಟ್ಟಿಗೆ ಹುಡುಗಾಟನ್ರಿ.
ಈ ಬಾಳೆ ಹೋ ಬಾಳೆ.
ಬಾಳೆ ಅಂತ್ರಿ ಇವ. ಇವರೆಲ್ಲ ಸ್ಟ್ಯಾಂಡ್ ರೆಡಿ ಮಾಡ್ಕೊತಾರ್ರಿ. ಅಣ್ಣ, ಒಂದ್ ಸಾಂಗ್.
ಈ ಕಡೆ ಬರ್ಬೇಕು, ಅಲ್ಲಿ ಬಟನ್ ಅದಾವ.
ಇನ್ನೊಂದು ಸಾಂಗ್ ಆಡ್ಲಿ.
ಹಾ ಅಣ್ಣ, ನಮ್ಮ ಅಣ್ಣ ಆಡ್ತಾನು.
ಮೈ ಕೊಡ್ರಿ ನನಗೆ.
ಹಂಗ ಆಡಣ.
ಹತ್ತಿ ಹೊಲಕ್ಕ ಬಂದಾಗ ನೀ ಹತ್ತು ದೇವರಾಣಿ ಮಾಡಿ ನತ್ ಮಾಡಿಸ್ಕೊಡ್ತೀನಂತ ನಕ್ಕ ಹೇಳಿದ್ದಿ, ನೋಡಿ ನೋಡದಂಗ ಅಂದ್ರದಾಗ ಕುಂತಿ.
ಕ್ಯಾಮ್ರಾಮನ್ ಕ್ಯಾಮ್ರಾ ರೆಡಿ ಆತ್ರಿ. ಒಂದ ಲೊಕೇಶನ್ ಸಿಕ್ಕೈತಿ ಅಂದಾರ್ರಿ, ನೋಡ್ಗಪ್ರಿ.
ನಮಗೆ ಒಂದ್ ಅರ್ಥ ಅವತ್ತು ತಿಪ್ಪನಿ ಹಾಕಿದ್ ಹೊತ್ಕೊಂಡು ಹೊಂಟಾನಂತ.
ಅಲ್ಲ, ಅವ್ನ್ ಉರ್ಲಾಕ.
ಇದಕ್ಕೆಲ್ಲ ಹುಡುಕ್ಬೇಕು, ಸಿಕ್ಕಿಲ್ಲ.
ಇವ್ ನಮ್ಮ ಅಣ್ಣ ಕುಂತಾನ್ರಿ, ಲೊಕೇಶನ್ ಸಿಗುವಾತ್ರಿ. ಅವಂಗ ರಗಡಾಗಿ ಕುಂತಾನ್ರಿ. ಇನ್ನ ಹುಡುಕ್ಯಾಡ್ದ್ರಾಗ ಅದಾನ್ರಿ. ಇವ ನಮ್ಮ ಕ್ಯಾಮ್ರಾಮನ್ ರೀ. ಒಳ್ಳೆ ಪ್ಲೇಸ್ ಸಿಕ್ಕೈತ್ರಿ. ಅಣ್ಣ, ಇಲ್ಲಿಂದ್ರ ಇಲ್ಲಿಂದ್ರ ಬರ್ತಿತ್ತಲ್ಲ ಅವಾಗ. ಅದೇ.
ಎಲ್ಲಿ ಪ್ಲೇಸ್ ಮಾಡ್ತಾರೆ?
ಎಲ್ರಿಗೂ ನಮಸ್ಕಾರ. ಇವತ್ತು ನಮಗ ಪ್ಲೇಸ್ ಸಿಕ್ತು. ನಾವು ಬಂದಿದ್ದ ಒಂದ್ ದೊಡ್ಡ ಗಿಡಕ್ಕ ಇವನು ಊರ್ಲ್ ಹಾಕ್ಬೇಕಂತ ಬಂದಿದ್ದೀವಿ, ಅದ್ರ ಕೆಲಸ ಆಗ್ಲಿಲ್ಲ. ಇಲ್ಲಿ ಮ್ಯಾಲಿಂದ್ರ
ಶೂಟ್ ಸ್ಟಾರ್ಟ್ ಆತ್ರಿ. ಟೇಕ್ ತಗೋತಾರ್ರಿ.
ವಿಡಿಯೋದ ಮಾಡ್ಲೇ ಬೇರೆದ.
ಅಣ್ಣಾಗ ಮೈಕ್ ಹಾಕಿ ಟೇಕ್ ತಗೋತಾರ್ರಿ.
ತಗೊಳ್ ಬೇಡ.
ಐತೆ.
ರೆಡಿ ರೆಡ ರೆಡ ರೆಡ.
ಏ ಭಾಳ ಅರ್ಜುನ್ ಅನ್ ಫೀಲ್ ಆಗ್ಬೇಡ. ನಮ್ಮ ಅಣ್ಣ ಇವ್ರು ಏನ್ ಮಾಡತ್ತಾರ ಅಂತ ತಿಳಿದ ಸೈಡ್ ಹೊಂಟನ್ರಿ. ಅಣ್ಣ ಹೊಂಟ, ಹಾಯ್ ಹೇಳ. ಆ, ಎಲ್ಲಿ ಬಂದಿದ್ದೀವಿ ಇವತ್ತು ನಾವ?
ಇವತ್ತ ಜೋಗ ಜಲಪಾತ ನೋಡಕ್ ಬಂದೀವಿ ನಮ್ಮ ಊರಾಗಿಂದ.
ಹಾನ್.
ಮಸ್ತ್ ಬಗ್ಗೆ ಐತಿ, ಯಾರ ನೋಡಾಕ್ ಬರ್ತೀರಿ ಬರ್ರಿ.
ಲೊಕೇಶನ್ ಹೇಳ.
ಲೊಕೇಶನ್ ಆದಿಬಸವನ ಗುಡಿ, ಆದಿಬಸವನ ಗುಡಿ ಹತ್ರ ಬರ್ರಿ, ಎಲ್ಲ ಐತಿ ಇಲ್ಲಿ ಮಸ್ತ್ ಬಗ್ಗೆ ನೋಡಾಕ.
ಹಾ, ಹಂಗ ಅನ್ನೋದಕ್ಕೆ ಇಲ್ಲಿ ಕ್ಯಾಮ್ರಾ ಸ್ಟಾರ್ಟ್ ಆತ್ರಿ. ಅಣ್ಣ, ನಿಂದ ಪಾತ್ರ ಏನು ಇವತ್ತ?
ಆಯ್ತು, ಆಮೇಲೆ?
ನಮ್ಮ ಮೂರು ಪಾಲ್ಸ್ ರೀ.
ಏನು ಹರ್ಕೊಂಡ ಹೋಗ್ತಾ ಇದೆ ಇಲ್ಲಿ ಕಣೋ, ನೋಡು ಇಲ್ಲಿ.
ನಮ್ಮಣ್ಣ ಅದ್ರ ಬಗ್ಗೆ ಕಮೆಂಟ್ರಿ ಮಾಡತ್ತನ್ರಿ.
ಏನು ನೀರು ಇದು?
ಹಾ ರೀ, ಇದು ನಮ್ಮೂರ್ ಪಾಲ್ಸ್ ರೀ. ಲೊಕೇಶನ್ ಹುಡ್ಕ್ಯಾಡ್ಕೋತ ಈ ಪಾಲ್ಸ್ ಸಿಕ್ಕೈತ್ರಿ. ಇವ್ರ ಒಟ್ರು.
ಏ.
ಹಾಂ, ಅಣ್ಣ ವಿಡಿಯೋ ಮಾಡಂತ ಹೇಳ್ತಾನ್ರಿ, ಬಟ್ ಅವ ಏನು ಹೇಳ್ತಾನ ನಂಗೆ ತಿಳಿ ಆತ್ರಿ.
ಯಾವ ಭಾಷೆದಾಗ ಹೇಳು?
ಈ ಕಣ್ಣಲ್ಲಿ ಇನ್ನೂ ಏನೇನು ನೋಡ್ಬೇಕೋ ಕಾಣೆ.
ಹಾಂ, ಒಟ್ಟು ಬ್ಯಾಸ್ರ ಕುಂತ್ರಿ ನಮ್ಮ ಹಿಂಬ ಲೊಕೇಶನ್ ಹುಡುಕ್ಯಾಡಿ. ಇವ್ರು ಏನು ಮಾಡಿದ್ರ? ಅಣ್ಣ ಆ್ಯಕ್ಟಿಂಗ್ ಮಾಡಿದ ಅಂತೂ ಇಂತೂ ಹಾಂ ಅನ್ ತೋರ್ಸಕ್ಕಾಗಲಿಲ್ಲ.
ಹಿಂಗ್ ಸಿಗಿದ್ರ ಕಾಲಿಗೆ ಇರ್ಬೇಕಲ್ಲ ಆಗ್ಲೇ. ಇಲ್ಲೇ ಜಿಗಿಬೇಕು ನೋಡಿ, ಜಿಗಿದ್ರ ಅಲ್ಲಿ ಜಿಗಿದ್ರ.
ವಿಡಿಯೋ ಸ್ಟಾರ್ಟ್ ಮಾಡ್ಯಾರ್ರಿ. ಕ್ಯಾಮ್ರಾ ನಿಮ್ಮಲ್ಲಿ ಹೆಂಗೆ ಫೋಕಸ್ ಮಾಡತ್ತಾರ ನೋಡ್ರಿ. ಸಾಂಗ್ ಹಾಡತಾನ್ರಿ ತಿಪ್ಪಣ್ಣ.
ಅರ್ಜುನ್ ಬಾಯ್.
One more song please, one more.
ಒಂದ್ ಒಂದ್ ಮೋರ್ ಒಂದ್ again One again.
You big fan up.
ಏಯ್, ನಾರ್ಮಲ್ ಹಿಂಗ್ ನಿಂದ್ರಿ ಹಿಂಗ.
ಅಣ್ಣ ಬೀಳ್ತಿದ್ರಿ ತಗೋತಾರ್ರಿ. Close up one more take ತಗೋ ಟ್ರೈ ಮಾಡತ್ತಾರ್ರಿ. ಫೋನ್ ಹೀಟ್ ಆದ ಕಾರಣ ವಿಡಿಯೋನು ಮುಂದೆ ರೂಡಲಾಗಿದೆ.
Who stopped you? ನಿಮ್ಮನ್ನು ತಡೆದಿರುವವರು ಯಾರು?
ಯಾವ ಥರ ಆ್ಯಕ್ಟಿಂಗ್ ಮಾಡ್ತಾನೆ ನೋಡ್ರಿ ಇವರೆಲ್ಲ.
ನಿಂದಿರ್ತಾವ.
ಅಣ್ಣ ಆ್ಯಕ್ಟಿಂಗ್ ಹೇಳ್ಕೊಟ್ಟ ರೆಡಿ ಅನ್ನತ್ತಾರು, ಬಟ್ ಬಿಸಿಲು ಒಂದೈತಿ. ಸ್ಟಾರ್ಟ್ ಮಾಡಿದ ಹಾಗೆ ಅಣ್ಣನ ಆ್ಯಕ್ಟಿಂಗ್ ಸ್ಟಾರ್ಟ್ ಆತು.
ನಿಂದಿರ್ಬೇಕ. ಹಿಂಗ್ ಹಿಂಗ್ ಮಾಡಿದ್ರೆ ಹೆಂಗ್ ಬಂದ?
ಹಾಗೆ ಒನ್ ಮೋರ್ ಟೇಕ್ ತೊಗೊಂಡರು ಅಣ್ಣ. One more take.
ಏಯ್, ಏನಿದೆಲ್ಲ? ಏನ್ ಮಾಡತ್ತೀನಿ ಇಲ್ಲಿ?
ಏ ಹೋಗೋ, ನನಗೆ ನೀನು ಇತ್ತಿ ಪಂಡ ಹೇಳಕ್ ಹೊರಗೆ ಬರಕ್ ಹೋಗ್ಬೇಡ.
ಇವ್ರ ಮಾವ ಅಂತ್ರಿ ಅವ.
ಅವ್ರ ಆಕ್ಟಿಂಗ್, ಏ ಅವ್ರ ಆಕ್ಟಿಂಗ್ ಮಾಡ್ತಾರೆ ಏನಂದ್ರೆ.
ಇಲ್ಲಿ ಕ್ಯಾಮ್ರಾ ಸ್ಟಾರ್ಟ್ ಆಗೈತ್ರಿ.
ಅವ್ರ ಆಕ್ಟಿಂಗ್ ಮೇಡಮ್.
ವಿಡಿಯೋ ಟೇಕ್ ಹೆಂಗೈತಿ ನೋಡ್ ಬರ್ರಿ. ಏನು ಕಾಣುವತ್ರಿ ಇಂದಾರ್ಸಿ ತೋರ್ಸ ಫಾಲ್ಸ್ ತೋರ್ಸ್ತಂತೆ ಅಣ್ಣ ಕರ್ಕೊಂಬಂದನ್ರಿ. ಹಾಂ, ಹನಿ ಹನಿ ಬಡ್ಕೋತನ್ರಿ. ನಾನು ವಿಡಿಯೋ ಮಾಡಬೇಡ ಅಂದ್ರು ಮಾಡ್ತೀರಲ್ರು ಅಂತ ಬಾಯ್
ಅಯ್ಯೋ, ಈ ನನ್ ಮಕ್ಳು ಮತ್ತೆ ಶುರು ಮಾಡಿದ್ರಯ್ಯ.
ಮಾಡತಾನು.
ಏ ಫೋನ್ ತೊಗೊಂಬ.
ನಮ್ಮ ಕ್ಯಾಮ್ರಾಮನ್ ಬಂದ್ರಿ. ನಾನು ಬರ್ತೀನಿ, ನಾನು ಬರ್ ನಮ್ಮ ಕ್ಯಾಮ್ರಾ ಕ್ಯಾಮ್ರಾಮನ್ ಬಂದ್ಬಿಟ್ಟ.
ನಾನು ಬಂದ್ಬಿಟ್ಟೆ. ಆಯ್ಮಾ
ಇನ್ನೇನು ನಮ್ದೇನು ಕೆಲಸ ಇಲ್ರಿ. ಕ್ಯಾಮ್ರಾಮನ್ ಮಾರ್ಗದರ್ಶಕರ್ರಿ,
ಓ ಕಡಿ ನೋಡು. Follow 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 follow
follow ಮಾಡೋಣ ತನ್ರಿ.
ನೀರ
ಹಾಂ
ಸ್ವಚ್ಛ ಸ್ವಚ್ಛತೆ ಪ್ರಕಾರ ನೋಡ್ಲಿ ನೀರ
ನೋಡು, ಅಣ್ಣ ನೀರಿನ ಬಗ್ಗೆ ವರ್ಣನೆ ಮಾಡತ್ತಾನ. ಎಷ್ಟು ಸ್ವಚ್ಛ ಅದಾವ ಅಂತ ತೋರ್ಸತಾನು.
ನೋಡಿ ಹೆಂಗ್ ನೀರ್ ಸ್ವಚ್ಛ ಅದಾವು.
ಇಷ್ಟೆಲ್ಲ
ಇತ್ತ ಸಿಟ್ಯಾಗ ಸಿಗ್ತಾವೇನಿಂತ ನೀರ?
ಅಣ್ಣ ಭಾಳ
ಇದ ಏನದ ಅಮೃತ ಇದ್ದಂಗ. ಅಮೃತ ಅಲ್ವಾ? ವಾಟರ್ ಇದು ಫಿಲ್ಟರ್ ನೀರಾಗ ಇವ, ಡಬಲ್ ಫಿಲ್ಟರ್.
ಫಿಲ್ಟರ್ ನೀರ್ ಬಗ್ಗೆ ವರ್ಣನೆ ಮಾಡತ್ತಾನ ಅಣ್ಣ.
ನಮ್ಗಂತ್ರ ಪಾಲ್ಸ್ ಸಿಗಾತ್ರಿ, ಸುಸುವ ಪಾಲ್ಸ್ ಪಾಲ್ಸ್ ಅಂತ ಹೇಳಿ ಕರ್ಕೊಂಬಂದ್ರಿ. ಟೈಮ್ ವೇಸ್ಟ್ ಮಾಡಿದ್ರಿ.
ವೇಸ್ಟ್ ಅಲ್ಲ, ಒಟ್ಟ ಪಾಲ್ಸ್ ಪರಿಸರ ಆತಲ್ಲ ನಡಿಯತ್ತಾಗ.
ಹಾಂ, ಅಣ್ಣ ಬೇರೆ ಕಡೆ ತೋರಿಸ್ತೀನಿ ಅಂತ ಕರ್ಕೊಂಡ್ ಹೊಂಟ್ರನ್ರಿ. ನಮ್ಮ ಕ್ಯಾಮ್ರಾಮನ್ ತಲೆ ಹಾಪಾತ್ರಿ, ಏನು ಕರ್ನ ಮಾಡತನು.
ಎಲ್ಲೆಲ್ಲಿ ಕರ್ಕೊಂಡ್ ಹೋಗುದು ಏನ?
ಹ್ಞೂ, ಬೇಯಾಕ ಕಡೆ ಐತ್ರಿ, ಈಚೆ ಕಡೆ ಕರ್ಕೊಂಬಂದನ್ರಿ. ಏನು ತಿಳಿದ ತಪ್ಪು ಮಾಡ್ಯಾನ್ರಿ, ಯಾರು ಬೇಯಕ್ಕೆ ಹೋಗ್ಬೇಡ್ರಿ.
Sorry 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 sorry.
ಬಳಕತ್ತೀನಿ ಹಂಗ.
ಇದ ನೋಡ್ರಿ ನಮ್ಮ ಊರು ಪಾಲ್ಸ್ ರೀ. ಇದ್ರ ವರ್ಣನೆ ಹೇಳ್ತಾನ್ರಿ.
ಇದ ಪಾಲ್ಸ
ಹಾಂ
ಹೆಂಗ್ ಬಂದ್ರಿ? ಇಲ್ಲೇ ಐತದ.
ಹ್ಞೂ,
ನಾವ್ ಇದೇ ಆಗ ಬರೋದು ನೋಡಿ ನೀರ ಅದ ಇಲ್ಲಿ ಆಚೆ ಕಡೆ ಭಾಳ ನೀರ್ ಐತಿ, ಅದ ಈಚೆ ಕಡೆ ಬರ್ಬೇಕು. ಏನಿದು ಅಷ್ಟು ಹಿಂಗ್ ಲೆವೆಲ್ ಆಗಿ ಬೀಳ್ಬೇಕು ನೀರು.
ನೀರು ಬಿದ್ದೈತಿ ಈಗ, ನೀರು ಬಿದ್ದೈತಿ ಈಗ.
ನೀರ್ ಬರ್ತೈತೆ ಅನ್ನತಕ್ಕದ್ದು.
ಏನು ಕಾನ್ಫಿಡೆಂಟ್ ಆಗಿ ಒಟ್ಟ
ನಾನು ಬೇಡ ದಿಡಿ.
ಬೇಡ ಅಂತ.
ನನ್ ಜಾಸ್ತಿ ತಗೋಬೇಡ ನೀ, ನನ್ನ ಇದ್ರ ರಕ್ತ ತಗೋದ ಬರೀ. ಅವ್ನ್ ಜಾಸ್ತಿ ತಗೋ, ಅವ್ನ್ ಫುಲ್ ಬಾಡಿ ಬರ್ಬೇಕ, ನನ್ ಬರೀ ರಕ್ತ ಬರ್ಬೇಕು, ಅವ್ನು ಅರ್ಧ ತಗೋಕ್ ಒಟ್ಟ.
ನಗಬೇಡಕ್ಕ.
ಏಯ್, ಏನಿದೆಲ್ಲ ಏನ್ ಮಾಡತ್ತೀನಿ ಇಲ್ಲಿ?
ಏ ಹೋಗೋ, ನನಗೆ ನೀನು ನೀತಿ ಪಾಠ ಹೇಳಕ್ ಬರಕೋಬೇಡ.
ಫಸ್ಟ್ ಕ್ಲಾಸ್
ಏ ಮುಂದಿಂದ
ಫಸ್ಟ್ ಕ್ಲಾಸ್ ವಿಡಿಯೋ ಮಾಡಿದ ಅಣ್ಣ. ನೀನು ವಯಸ್ಸಿಲ್ಲ ಏನಿಲ್ಲ ಅಣ್ಣ, ಫುಲ್ ಸ್ಟ್ರಾಂಗ್ ಐತೆ ತನ್ನ ಬಾಡಿ ತೋರ್ಸತನು. ಸಿಕ್ಸ್ ಪ್ಯಾಕ್ ಬಾಡಿ ತೋರ್ಸ ನನ್ನಿಂದ.
ಈ ಕಣ್ಣಲ್ಲಿ ಇನ್ನೂ ಏನೇನು ನೋಡ್ಬೇಕೋ ಕಾಣೆ.
ಯಾವ್ಸತನು ಆ ಈ ಬರೇ ಹೊಟ್ಟೆ ಐತೆ ಅಣ್ಣ ಅಂದ.
ಏ ರನ್ನಿಂಗ್ ಈಗ ಎರಡು ದಿವ್ಸ ಜಿಮ್ ಹೋದ್ನಂದ್ರ ಏಟ್ ಪ್ಯಾಕ್ಸ್.
ಇದ್ರೆ ಒಂದು ಶೂಟ್ ಮಾಡಿ ಸಾಯಿಸ್ಬಿಡ್ತೀನಿ. ಇರಿಟೇಷನ್ ಇರಿಟೇಷನ್ ಕಣ್ರಿ, ಕಳ್ಸಿ ಆಚೆ.
ಜಿಮ್ಮಿಗೆ ಹೋಗಿಲ್ಲ ನಾ.
ಜಿಮ್ಗೆ ಹೋಗ್ಕಣತಾನ ಅಣ್ಣ, ಡೈಲಾಗ್ ಪ್ರಾಕ್ಟೀಸ್ ಮಾಡತಾನು
ಅಣ್ಣ ಮಕ್ಕ
ಅಣ್ಣ. ಭಾಳ ಎಮೋಷನಲ್ ಹಂಗ ಹತ್ತು ಮಕ ತಗೋತಾನು ಇವ ಅವನ ನೋಡಿ.
ಅಳು ಸೀನ್ ಇದ್ರೆ ಹೇಳ್ರಿ ಪಾಟ್ ನಾಟಕ.
ಅಣ್ಣ ಮತ್ತೆ ಶರ್ಟ್ ಚೇಂಜ್ ಮಾಡಕ್ತಾ.
ಅವ್ವ ನಿನ್ ಸಂಬಂಧ ಅಕ್ಕಿಗೆ ಆರಾಮಿಲ್ಲ ಅಂತಂದ್ರು ನನ್ನ ಮಗ ಉಪವಾಸ ಹೋಗ್ಯಾನಂತೇಳಿ ನಿನ್ನ ಸಂಬಂಧ ಊಟ ಮಾಡಿ ಕೊಟ್ಟಾಳು ತಗೋ. ಒತ್ತೆ ನಿನ್ ಊಟ ಕೊಡಾಕ್ ಬಂದಿದ್ದೀನಿ ತಗೋ, ಇದನ್ನ ತಿಂದು ಸಾಯಿ.
ಏ ಅರ್ಜುನ್ ನೋಡಲ್ಲ.
ಅಣ್ಣನ ಫೋಟೋ ಹೊಡಿಬೇಕಂತ ಹೊಟ್ಟೆ ಮಾಡ್ಕೊಂಡು ನಿಂತಾನು.
ನೋಡು, ನಾನು ನಿನಗೆ ನೀತಿ ಪಾಠ ಮಾಡಕ್ ಬಂದಿಲ್ಲ. ಅವ್ವ ನಿನ್ನ ಸಂಬಂಧ ಅಕ್ಕಿಗೆ ಆರಾಮಿಲ್ಲ ಅಂತಂದ್ರು ಊಟ ಮಾಡಿ ಕೊಟ್ಟಾಳ ನಿನ್ನ ನನ್ನ ಮಗ ಬೆಳಿಗ್ಗೆ ಉಪವಾಸ ಹೋಗ್ಯಾನಂತೇಳಿ ಆ ಊಟ ಕೊಡಾಕ ನೀನ್ ಸಾಯ್ಬೇಕಾದ ಅನ್ಕೊಂಡಿದ್ರು, ತಿಂದು ಸಾಯಿ.